Good morning friends, ಇವತ್ತು ಕೂಡ ನಾವು ಐಡಿಯಮ್ಸನ್ನು ತಿಳ್ಕೊಳ್ಳೋಣ. ನನ್ನ ಪ್ರಕಾರ ಐಡಿಯಮ್ಸು ಅಂದರೆ ನುಡಿಗಟ್ಟುಗಳು ಅಂತ ಹೇಳೋಕ್ಕಾಗ್ತದೆ. ಆದರೆ ಐಡಿಯಮ್ಸು ಅಂದರೆ ಕನ್ನಡದಲ್ಲಿ ಸಾಮಾನ್ಯವಾಗಿ ಈ ತರಹ ಅಂತ ತಿಳ್ಕೊತಾರೆ. ಐಡಿಯಮ್ಸು ಅಂದರೆ ಭಾಷಾ ವೈಶಿಷ್ಟ್ಯಗಳು, ಮತ್ತು ಐಡಿಯಮ್ಸು ಅಂದರೆ ನಾಣ್ಣುಡಿ ಅಂತ ಆಗುತ್ತೆ. ಐಡಿಯಮ್ಸು ಅಂದರೆ ಪದಪುಂಜ ಅಂತ ಆಗುತ್ತೆ. ಐಡಿಯಮ್ಸು ಅಂದರೆ ಬಳಕೆ ಮಾತು ಅಂತ ಕೂಡ ಆಗುತ್ತೆ. ಐಡಿಯಮ್ಸು ಅಂದರೆ ಭಾಷಾ ಶೈಲಿ ಅಂತ ಆಗುತ್ತೆ. ಆದರೆ ನನ್ನ ಪ್ರಕಾರ ಐಡಿಯಮ್ಸು ಅಂದರೆ ನುಡಿಗಟ್ಟುಗಳು ಅಂತ ಹೇಳ್ತಾ ಇದ್ದೀನಿ. ಐಡಿಯಮ್ಸು ಅಥವಾ ನುಡಿಗಟ್ಟುಗಳಲ್ಲಿ ಮೊದಲನೇದಾಗಿ to lay one's card upon the table. ಮತ್ತೆ ಹೇಳ್ತೀನಿ, to lay one's cards upon the table ಅಂದರೆ ಮನಸ್ಸಿನಲ್ಲಿ ಇದ್ದದನ್ನು ಹೇಳುವಂತ ಆಗುತ್ತೆ. ಮನಸ್ಸಿನಲ್ಲಿ ಇರೋದನ್ನು ಹೇಳೋದಕ್ಕೆ ಇಂಗ್ಲೀಷಲ್ಲಿ ಹೇಳಬೇಕು to show what is in the mind ಅಥವಾ to say what is in the mind ಅಂದರೆ ಕರೆಕ್ಟ್ ಆಗುತ್ತೆ. ಅದನ್ನೇ ಇಂಗ್ಲೀಷಲ್ಲಿ ನುಡಿಗಟ್ಟುಗಳಲ್ಲಿ ಹೇಳ್ಬೇಕಾದ್ರೆ to lay one's cards upon the table ಅನ್ಬೇಕಾಗುತ್ತೆ. Next idiom is to lead a dog's life. ಮತ್ತೆ ಹೇಳ್ತೀನಿ, to lead a dog's life ಅಂದರೆ ಕನ್ನಡದಲ್ಲಿ ಅತ್ಯಂತ ಹೀನ ಜೀವನ ನಡೆಸು. ಹೀನ ಜೀವನ ಅಂದರೆ ಕನ್ನಡದಲ್ಲಿ ತುಂಬ ಕಷ್ಟ ಕಾರ್ಪಣ್ಯದ ಜೀವನ ನಡೆಸು ಅಂತ ಹೇಳೋಕ್ಕೆ ನಾವು ಹೇಳಬೇಕು. ಐಡಿಯಮ್ ಪ್ರಕಾರ to lead a dog's life ಅನ್ಬೇಕು. ಅದನ್ನೇ ಸಮನಾಗಿ ಕನ್ನಡದಲ್ಲಿ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ ಟು ಲೀಡ್ ರಿಚ್ಡ್ ಲೈಫ್. ಮತ್ತೆ ಹೇಳ್ತೀನಿ, to lead a wretched life ಅನ್ಬೇಕು. ನೆಕ್ಸ್ಟು ಒನ್ನು ಇದು ಟು ಲ್ಯಾಶ್ ಇಂಟು ಫರಿ ಅಂದರೆ ರೊಚ್ಚಿ ಎಬ್ಬಿಸು ಅಂತ ಅರ್ಥ ಬರುತ್ತೆ. ರೊಚ್ಚಿ ಎಬ್ಬಿಸು ಅಂತ ಹೇಳೋದಕ್ಕೆ ಇಂಗ್ಲೀಷಲ್ಲಿ ಐಡಿಯಮ್ ಪ್ರಕಾರ ಹೇಳ್ಬೇಕಾದ್ರೆ to lash into a fury ಅನ್ಬೇಕು. ಅದಕ್ಕೆ ಸಮವಾದ ಅರ್ಥ ಇರುವಂಥ ಇಂಗ್ಲೀಷ್ ಶಬ್ದಗಳು ಟು ಫಿಲ್ ವಿತ್ ಪ್ಯಾಷನ್ ಅನ್ಬೇಕು. ಹಾಗೆಯೇ ಅವುಗಳನ್ನು ಬರಲೇಬೇಕಾಗುತ್ತೆ. ನಂತರ ಟು ಲೇ ಹೆಡ್ಸ್ ಟುಗೆದರ್ ಅಂದರೆ ಕನ್ನಡದಲ್ಲಿ ಪರಸ್ಪರ ಚರ್ಚಿಸು ಅಥವಾ ವಿಚಾರ ವಿನಿಮಯ ಮಾಡು. ವಿಚಾರ ವಿನಿಮಯ ಮಾಡು ಅಥವಾ ಪರಸ್ಪರ ಚರ್ಚಿಸು ಅನ್ನೋದಕ್ಕೆ ಇಂಗ್ಲೀಷಲ್ಲಿ ಐಡಿಯಮ್ ಪ್ರಕಾರ ಹೇಳ್ಬೇಕಾದ್ರೆ ಟು ಲೇ ಹೆಡ್ಸ್ ಟುಗೆದರ್ ಅನ್ನಬೇಕು. ಅದನ್ನೇ ಇಂಗ್ಲೀಷಲ್ಲಿ ಸಮಾನವಾಗಿ ಅರ್ಥ ಇರುವಂಥ ಶಬ್ದಗಳು ಅಂದರೆ ಟು ಡಿಸ್ಕಸ್ ಟುಗೆದರ್ ಅನ್ನಬೇಕು. ಟು ಡಿಸ್ಕಸ್ಸು ಟುಗೆದರ್ ಅಂದರೆ ಪರಸ್ಪರ ಚರ್ಚಿಸುವಂತ ಅರ್ಥ ಬರುತ್ತೆ. Next and last idiom is to lead nowhere ಅಂದರೆ ಯಾವ ನಿರ್ಣಯಕ್ಕೂ ಬಾರದಿರು. ಯಾವುದೇ ನಿರ್ಣಯಕ್ಕೂ ಬಾರದಿರೋಕ್ಕೆ ನಾವು ಹೇಳಬೇಕು ಐಡಿಯಮ್ ಪ್ರಕಾರ ಟು ಲೀಡ್ ನೋವೇರ್ ಅಂದರೆ ಯಾವುದೇ ನಿರ್ಣಯ ಅಥವಾ ನಿರ್ಧಾರಕ್ಕೆ ಬರದೇ ಇರೋದಕ್ಕೆ ನಾವು ಹೇಳಬೇಕು ಟು ಲೀಡ್ ನೋವೇರ್ ಅನ್ಬೇಕು. ಅದಕ್ಕೆ ಸಮವಾಗಿ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ ಟು have no results. ಈ ಹೊತ್ತಿಗೆ ಇಷ್ಟು ಐಡಿಯಮ್ ಬಗ್ಗೆ ಹೇಳಿದ್ದೀನಿ. ಹೇಳಿದ ಎಲ್ಲ ಐಡಿಯಮ್ಸು ನಮಗೆ ಗೊತ್ತಿರಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ಇನ್ನೂ ಸುಮಾರು ಐಡಿಯಮ್ಸ್ ಇದೆ, ಅಂದರೆ ಸುಮಾರು ನುಡಿಗಟ್ಟುಗಳಿವೆ. ಅವುಗಳನ್ನ ಮುಂದಿನ ಕ್ಲಾಸುಗಳಲ್ಲಿ ತಿಳ್ಕೊಳ್ಳೋಣ ಮತ್ತು ಕಲಿಯೋಣ. ಆದ್ದರಿಂದ ನನ್ನ ಒಂದು ರಿಕ್ವೆಸ್ಟು, ದಯವಿಟ್ಟು ನಮ್ಮ ಚಾನಲ್ subscribe ಮಾಡಿ ಅಂತ ಹೇಳ್ತೀನಿ. ನೀವು ಸಬ್ಸ್ಕ್ರೈಬು ಮಾಡಿದ್ರೆ ಬರುವಂಥ ಲಾಭಗಳನ್ನ ಇಲ್ಲಿ ನೋಡ್ಕೊಳ್ಳಿ. ನಾನು ಓದಲ್ಲ, ನೀವು ಓದ್ಕೊಳ್ಳಿ, ತಿಳ್ಕೊಳ್ಳಿ. ಆದ್ದರಿಂದ ನೀವು ನಮ್ಮ ಚಾನಲ್ subscribe ಮಾಡಿ ಸಹಾಯ ಮಾಡಿ ಅಂತ ಕೇಳ್ಬೋದು ಅಷ್ಟೇ ಆಗುತ್ತೆ. ಆದರೆ ಕೊನೆಗೆ ಹೇಳ್ತಾ ಇದ್ದೀನಿ ನೋಡಿ, ಪ್ರತಿ ಭಾನುವಾರ ಬೆಳಗ್ಗೆ kannada vyakarana ಮತ್ತು ಸಾಯಂಕಾಲ ಇಂಗ್ಲೀಷ್ ಬರುತ್ತೆ. ಆದ್ದರಿಂದ ನೋಡ್ತಾ ಇರೋರು ದಯವಿಟ್ಟು ನಮ್ಮ ಚಾನಲ್ subscribe ಮಾಡಿ ಮತ್ತು ಪೂರ್ತಿಯಾಗಿ ನೋಡಿ. My last word ಇದು thank you very much.